ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಐದು ಸಾಲುಗಳು ನೋಡ್ತಾ ಇದ್ವಿ. ಈ ಐದು ಸಾಲುಗಳು ಪುಟ್ಟ ಪ್ರಬಂಧ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟ ಹೋದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಒಂದು ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಸಾವಿತ್ರಿಬಾಯಿ ಫುಲೆಯವರು ಸಾವಿತ್ರಿಬಾಯಿ ಫುಲೆ ಫುಲೆಯವರು ಭಾರತದ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಮೊದಲ ಮಹಿಳಾ ಶಿಕ್ಷಕಿ. ಮತ್ತು ನೋಡಿ, ಸಾವಿತ್ರಿಬಾಯಿ ಫುಲೆಯವರು ಭಾರತದ ಮೊದಲ ಮಹಿಳಾ ಶಿಕ್ಷಕಿ. ಎರಡನೇ ಪಾಯಿಂಟ್, ಅವರು ಜನವರಿ ಮೂರು ಜನವರಿ ಮೂರು ಹದಿನೆಂಟುನೂರ ಮೂವತ್ತೊಂದರಂದು ಮಹಾರಾಷ್ಟ್ರದ ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ಸತಾರಾ ಜಿಲ್ಲೆಯ ನೈಗಾಂವ್ನಲ್ಲಿ ಜನಿಸಿದರು ನೈಗಾಂವ್ನಲ್ಲಿ ಜನಿಸಿದರು. ಮೂರನೇ ಪಾಯಿಂಟ್, ಅವರು ಹದಿನೆಂಟುನೂರ ನಲವತ್ತೆಂಟರ ಹದಿನೆಂಟು ಹದಿನೆಂಟುನೂರ ನಲವತ್ತೆಂಟರ ಜನವರಿ ಒಂದರಂದು ಜನವರಿ ಒಂದರಂದು ಪುಣೆಯಲ್ಲಿ ಮೊದಲ ಪುಣೆಯಲ್ಲಿ ಮೊದಲ ಬಾಲಕಿಯರ ಶಾಲೆಯನ್ನು ಮೊದಲ ಬಾಲಕಿಯರ ಶಾಲೆಯನ್ನು ಪ್ರಾರಂಭಿಸಿದರು ಪ್ರಾರಂಭಿಸಿದರು. ಮತ್ತು ನೋಡಿ, ಅವರು ಹದಿನೆಂಟುನೂರ ನಲವತ್ತೆಂಟರ ಜನವರಿ ಒಂದರಂದು ಪುಣೆಯಲ್ಲಿ ಮೊದಲ ಬಾಲಕಿಯರ ಶಾಲೆಯನ್ನು ಪ್ರಾರಂಭಿಸಿದರು. ನಾಲ್ಕನೇ ಪಾಯಿಂಟ್, ಅವರು ಬಾಲ್ಯ ವಿವಾಹ, ಸತಿ ಸಹಗಮನ ಪದ್ಧತಿ ಸತಿ ಸಹಗಮನ ಪದ್ಧತಿ, ಕೇಶಮುಂಡನೆ ಕೇಶಮುಂಡನೆ ವಿರುದ್ಧ ಹೋರಾಟ ಮಾಡಿದರು ಹೋರಾಟ ಮಾಡಿದರು. ಐದನೇ ಪಾಯಿಂಟ್, ಅವರು ಹತ್ತು ಮಾರ್ಚ್ ಹದಿನೆಂಟುನೂರ ತೊಂಬತ್ತೇಳರಂದು ಹತ್ತು ಮಾರ್ಚ್ ಹದಿನೆಂಟುನೂರ ತೊಂಬತ್ತೇಳರಂದು ನಿಧನರಾದರು. ಅವರು ಹತ್ತು ಮಾರ್ಚ್ ಹದಿನೆಂಟುನೂರ ತೊಂಬತ್ತೇಳರಂದು ನಿಧನರಾದರು. ಹಾಗಾದರೆ ಗೆಳೆಯರೆ, ಈ ಒಂದು ಐದು ಸಾವಿರ ಪ್ರಬಂಧ ಅಂತ ಇಷ್ಟ ಆಯ್ತು. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. Thank you thank you for watching.